ಎಲ್ಲರಿಗೂ ನಮಸ್ಕಾರ ರೀ. Ranjita Kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತಿದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಹೊಸಬ್ರು ಯಾರಾದರೂ ನೋಡತ್ತಿದ್ರೆ ನಿಮ್ಮ ಫ್ರೆಂಡು ಫ್ಯಾಮ್ಲಿಗೂ ಶೇರ್ ಮಾಡಿ. ನಾನು 1K subscriber ಆದವ್ರಿಗೆ ವಿಡಿಯೋ ಮಾಡಾಕತ್ತಿದ್ದೀನಿ ನೋಡ್ರಿ. ಫಸ್ಟಿನ ಫಸ್ಟ್ 1K subscriber ಆದವ್ರಿಗೆ ಎಲ್ಲರಿಗೂ thank you ರೀ. ಹಾಗೆ ಹೀಗೆ ಸಪೋರ್ಟ್ ಮಾಡ್ರಿ ಅಂತಂದು ಕೇಳ್ಕೊತೀನಿ ರೀ ನಾನು. ಈ 1K subscriber ಅಂದ್ರೆ ನಂಗೆ ಭಾಳ ದೊಡ್ಡ ಮಟ್ಟದ ಸಬ್ಸ್ಕ್ರೈಬ್ ರೀ. ನಾನು 0 ಸಬ್ಸ್ಕ್ರೈಬರಿಂದ ನಾನು ಸ್ಟಾರ್ಟ್ ಮಾಡಿದ್ದು. ನನಗೆ ಸಪೋರ್ಟ್ ಅಂದ್ರೆ ನಮ್ಮ ಅಣ್ಣಗಳಿಂದ ಸಪೋರ್ಟು. ಪ್ರತಿಯೊಂದು ನಮ್ಮ ಅಣ್ಣಗಳು ಎಲ್ಲರೂ ಹೋದಾಗ ವಿಡಿಯೋ ಮಾಡೋದ್ರಿಂದ ನಾನು ಇಷ್ಟು ತಕ್ಕ ಮಟ್ಟಿಗೆ 1K subscriber ಆಗ್ಯಾವ್ರಿ. ಪ್ರತಿಯೊಬ್ಬರು ನನಗೆ ಸಪೋರ್ಟ್ ಮಾಡ್ಯಾರ. ಇವ್ರು ಸಪೋರ್ಟ್ ಮಾಡಿಲ್ಲ ಅನ್ನಂಗಿಲ್ಲ. ಪ್ರತಿಯೊಬ್ಬರು ನಮ್ಮ ಅಣ್ಣಂದಿರು ಭಾಳ ಸಹಾಯ ಮಾಡ್ಯಾರ. ನಾ ಎಲ್ಲರೇ ದೇವಸ್ಥಾನಕ್ಕಾಗಲಿ ಎಲ್ಲರೇ ಹೋದಾಗ ಮತ್ತು ನಾನು ಅಡುಗೆ ಮಾಡುವಾಗ ಅವರೇ ವಿಡಿಯೋಗಳು ಮಾಡಿ ನನ್ಗೆ ಶೇರ್ ಮಾಡ್ಯಾರ ರೀ. ನನ್ನ ಸ್ವಲ್ಪ ಮೊಬೈಲ್ ಅಷ್ಟು ಕ್ವಾಲ್ಟಿ ಇಲ್ಲ, ನಮ್ಮ ಅಣ್ಣಂದಿರು ಸ್ವಲ್ಪ ಕ್ವಾಲ್ಟಿ ಅದಾವೆ ಮೊಬೈಲ. ಅದಕ್ಕೆ ಅವ್ರು ವಿಡಿಯೋ ಮಾಡಂದ್ರೂ ಒಂದೇ ಮಾತಿಗೆ ನನಗೆ ವಿಡಿಯೋ ಮಾಡೋದು ಮತ್ತು ಎಲ್ಲನೂ ಸಹಾಯ ಮಾಡ್ಯಾರ ರೀ ಅವ್ರು. ಇವ್ರು ಸಹಾಯ ಮಾಡಿಲ್ಲ ಅನ್ನಂಗಿಲ್ಲ. ಎಲ್ಲರೂ ನಂಗೆ ಪ್ರತಿಯೊಬ್ಬರು ನನ್ನ ಒಂದೊಂದು ಸಬ್ಸ್ಕ್ರೈರು ನನಗೆ ಸಹಾಯ ಮಾಡೀರಿ. ಪ್ಲೀಸ್ ಹೀಗೆ ಸಪೋರ್ಟ್ ಮಾಡಿರಿ, ಹೀಗೆ ನನಗೆ ಸಹಾಯ ಮಾಡಿರಿ ಅಂತ ಕೇಳ್ಕೊತೀನಿ. ನನ್ನ ಈ 1000 ಸಬ್ಸ್ಕ್ರೈಬರ್ ನಮ್ಮ ಮಮ್ಮಿನೂ ಕಾರಣ ರೀ. ಯಾಕಂದ್ರೆ ನಾ ಒಂದೊಂದು ಸಲ ವಿಡಿಯೋ ಮಾಡ್ತಿದ್ದಿಲ್ಲ. ವಿಡಿಯೋ ಮಾಡ್ಲಿಕ್ಕಂದ್ರೆ ನಮ್ಮ ಮಮ್ಮಿ ವಿಡಿಯೋ ಮಾಡಿ ಮಾಡತ್ತಂದ ನನಗೆ ಭಾಳ ಇದು ಮಾಡ್ತಿದ್ರು ಅಡುಗೆ ಮಾಡೋವಾಗ. ನೀ ಸುಮ್ಮನೆ ಅಡುಗೆ ಮಾಡ್ಕೋತ ವಿಡಿಯೋ ಮಾಡು ಅಂತಂದು ಬೈಯನ ನಾನು ಆವಾಗ ವಿಡಿಯೋ ಮಾಡ್ಕೋತಿದ್ನಿ. ಅವೇ ರೀಲ್ಸ್ ಎಷ್ಟೆಷ್ಟೋ ಒಂದೊಂದು ಕೆ ಎರಡೆರಡು ಕೆ ಆಗ್ಯಾವ ರೀ. ಅವ್ರಿಗೆ ನಾನು ಧನ್ಯವಾದಗಳು ತಿಳಿಸ್ತೀನಿ ಈ ವಿಡಿಯೋ ಮುಖಾಂತರ. ಪ್ರತಿಯೊಬ್ಬರು ಸಹಾಯ ಮಾಡ್ಯಾರಿ, ಹೀಗೆ ಸಹಾಯ ಮಾಡಿರಿ ಅಂತ ನಾನು ಕೇಳ್ಕೊತೀನಿ. 1000 ಸಬ್ಸ್ಕ್ರೈಬರ್ ಆಗಿರಿ, ಎಲ್ಲರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು ಹೇಳ್ತೀನಿ ರೀ. ಹೀಗೆ ನನ್ಗೆ ಸಪೋರ್ಟ್ ಮಾಡಿರಿ. ನನ್ಗೆ ಮೊದಲು ಮೊದಲಿಗೆ 0 ಸಬ್ಸ್ಕ್ರೈಬಿಂದ ನಾನು ಚಾಲೂ ಮಾಡಿದ್ದೇನೆ ರೀ. ಫಸ್ಟ್ ಅವಾಗ ಆಗಿ ಸಬ್ಸ್ಕ್ರೈಬರ್ ಆಗಿ ಅನ್ಸಬ್ಸ್ಕ್ರೈಬ್ ಆಗ್ತಿದ್ರಿ ಅವಾಗ. ಅವಾಗ ನಂಗೆ ಭಾಳ ಬೇಜಾರಾಗ್ತಿತ್ತು. ನನ್ಗೆ ಏನಪ್ಪ ಸಬ್ಸ್ಕ್ರೈಬ್ ಆದರು ಅನ್ಸಬ್ಸ್ಕ್ರೈಬ್ ಆದರು ಅನ್ಸಬ್ಸ್ಕ್ರೈಬ್ ಆಗಿಬಿಟ್ರು ಅಂತಂದು. ಈಗ 1000 ಸಬ್ಸ್ಕ್ರೈಬರ್ ಆಗಿದ್ದು ನನ್ಗೆ ಖುಷಿ ಭಾಳ ಖುಷಿ ಐತ್ರಿ. ಹೀಗೆ ನಂಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ ರೀ. ನಿಮ್ಮ ಒಂದೊಂದು ಲೈಕ್ ನನಗೆ ಭಾಳ ಮುಖ್ಯ ಆಗ್ಯಾವ ರೀ. ಮತ್ತು ನನಗೆ ಈಗ 1000 ಸಬ್ಸ್ಕ್ರೈಬರ್ ಆದಾಗ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಪ್ಲೀಸ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ thank you ರೀ.